ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ DAY 6 weight loss, housewife weight loss food ರೊಟೀನ share ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ನಾನು ಒಂದೆಲ್ಗ ಸೊಪ್ಪು ಬರುತ್ತಲ್ವ, ಅದರದ್ದು ಡಿಟಾಕ್ಸ್ ಡ್ರಿಂಕ್ನ ತೊಗೊಳ್ತಾ ಇದ್ದೀನಿ. ಇದು ಇಮ್ಯುನಿಟಿಗೆ ಮತ್ತು ಮೆಮೊರಿ ಪವರ್ಗೆ ತುಂಬಾ ಒಳ್ಳೆಯದು ಮತ್ತು ವೆಯ್ಟ್ ಲಾಸ್ಗೂ ಸಹ ತುಂಬಾ ಒಳ್ಳೆಯದು. ಸೊ ಇದ್ರ ಜೊತೆಗೆ ನಾನು ಅವಲಕ್ಕಿ ಮತ್ತು ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಮಿಕ್ಸ್ಡ್ ಆಗಿರೋಂಥ ಒಂದು ಫುಡ್ನ ತೊಗೊಳ್ತಾ ಇದ್ದೀನಿ. ಸೊ ಇದು ತುಂಬಾ ಲೈಟ್ ಫುಡ್ ಆಗಿರೋದ್ರಿಂದ ಮಾರ್ನಿಂಗು ಮತ್ತು ನೈಟು ನಾವು ಆದಷ್ಟು ಲೈಟ್ ಫುಡ್ ಅಥವಾ ಕಡಿಮೆ ಪ್ರಮಾಣದಲ್ಲಿ ನಾವು ಊಟ ತೊಗೊಬೇಕಾಗುತ್ತೆ. ಸೊ ಇದಾದಮೇಲೆ ರಾಗಿ ಗಂಜಿನ ತೊಗೊಳ್ತಾ ಇದ್ದೀನಿ. ಸೊ ರಾಗಿ ಮಲ್ಟಿಗ್ರೇನ್ ಹೆಲ್ತ್ ಮಿಕ್ಸ್ ಪೌಡರ್ನ ನಾನು ಮನೇಲೇ ಮಾಡ್ಕೊಂಡಿದ್ದೆ. ಸೊ ಕಂಪ್ಲೀಟ್ ಪ್ರೋಸೆಸ್ ಹೇಗೆ ಮಾಡೋದು ವಿತ್ ಮೆಷರ್ಮೆಂಟ್ಸ್ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಆಗಿದೆ, ಬೇಕಾದರೆ ನೀವು ಚೆಕ್ ಮಾಡ್ಕೊಬೋದು. ಸೊ ಮಧ್ಯಾಹ್ನಕ್ಕೆ ನಾನು ರೈಸ್ನ ತೊಗೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ನಾನು ಈ ಒಂದು DAY 6 ಬಗ್ಗೆ ತಿಳಿಸ್ಕೊಡೋದಾದರೆ, ಏನು DAY 1, DAY 2, DAY 6 ಅಂತ ಅಂದರೆ, ನಾನಿಲ್ಲಿ ಹೌಸ್ ವೈಫು ಅವ್ರ ಮನೇಲಿ ಮಾಡುವಂಥ ಒಂದು ಊಟನ ತಿನ್ಕೊಂಡೆ, ಬೇರೆ ಸಪ್ರೇಟ್ ಏನೂ ಮಾಡ್ಕೊಳ್ದೆ ಊಟನ ತಿನ್ಕೊಂಡು ಯಾವ ರೀತಿ ವೆಯ್ಟ್ ಲಾಸ್ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ನಾನೇ ಎಕ್ಸಾಂಪಲ್ ಅದಕ್ಕೆ. ಸೊ ಬೇಕಾದರೆ ನೀವು DAY 1 introduction video ನೋಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಸೊ ಇದು DAY 6ದು ಆಲ್ರೆಡಿ ಡೇ 5 ಡೇಸ್ದು ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಆಗಿದೆ, ನೀವು ಬೇಕಾದರೆ ಚೆಕ್ ಮಾಡ್ಕೊಬೋದು. ಸೊ ಬೇಗನೆ ವೆಯ್ಟ್ ರೆಡ್ಯೂಸ್ ಆಗ್ತೀವಿ, ನಮಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಅದು ಅಲ್ಲದೆ ನಮ್ಗೆ ಎಕ್ಸ್ಟ್ರಾ ಎಫರ್ಟ್ ಸಹ ಇದರಲ್ಲಿ ನಮಗೆ ಇರೋದಿಲ್ಲ. ಸೊ ನಾವು ಒಂದು ಡೇ ಫುಡ್ನ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಬೇಕು ಅಂತಂದರೆ, ಕಂಪಲ್ಸರಿ ಒನ್ ಡೇ ರೈಸ್ನ ತೊಗೊಬೇಕು. ಯಾಕಂದರೆ ನಾವು ರೈಸನ್ನು ನಾವು ಅಡ್ಜಸ್ಟ್ ಆಗಿರ್ತೀವಿ, ಅದನ್ನು ಬಿಟ್ಟು ತಿನ್ನೋದಕ್ಕೆ ನಮಗೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಒಂದು ಪಲ್ಯ ಮತ್ತು ಒಂದು ತರಕಾರಿ ಸಾರು, ಈ ಥರ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ ಗುಡ್ ಆಗುತ್ತೆ. ಸೊ ರಾತ್ರಿಗೆ ನಾನು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮತ್ತು ನುಗ್ಗೆಕಾಯಿ ಸಾಂಬಾರನ್ನ ತಗೊಂಡೆ. ಸೊ ಇಷ್ಟಾಗಿರುತ್ತೆ ನಂದು DAY 6ದು weight loss food routine. So ನೀವು ಸಹ ಈ ಥರ ಒಂದು ಫುಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ, ಹೆಲ್ತ್ಗೂ ಒಳ್ಳೆಯದು, ಅನ್ವಾಂಟೆಡ್ ಫ್ಯಾಟ್ ಎಲ್ಲ ನಮ್ಮಲ್ಲಿ ಇನ್ಕ್ರೀಸ್ ಆಗೋದಿಲ್ಲ. ಸೊ ನಾವು ಸಹ ಆರೋಗ್ಯವಾಗಿ ವೆಯ್ಟ್ ಲಾಸ್ ಆಗೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನನ್ನ ಚಾನಲಲ್ಲಿ ಹೌಸ್ ವೈಫ್ಗೆ ಯೂಸ್ಫುಲ್ ಆಗೋ ಎಲ್ಲ ಒಂದು ಟಿಪ್ಸ್ನ ನಾನು ಪ್ರೊವೈಡ್ ಮಾಡ್ತೀನಿ. ಪ್ರತಿಯೊಬ್ಬ ಹೌಸ್ ವೈಫ್ಗೂ ತುಂಬಾ ರಿಕ್ವೈರ್ಡ್ ಆಗೋದಂಥ ಚಾನಲ್ ಇದು. Thank you.